Hello everyone, welcome to Shashi cooking and kitchen tips. ಯಾರ ಮನೆಯೊಳಗೆ ಇಲಿ ಇರೋದಿಲ್ಲ ಹೇಳ್ರಿ, ಎಲ್ಲಾರ ಮನೆಯೊಳಗೂ ಇದ್ದಿರ್ತಾವ. ಅದನ್ನ ಓಡಿಸೋದೊಂದು ಟ್ರಿಕ್ ಗೊತ್ತಿದ್ರೆ ಸಾಕ್ರಿ. 1 ರೂಪಾಯಿನೂ ಖರ್ಚು ಮಾಡ್ಲಾರ್ದಂಗೆ ಮನೆಯೊಳಗೆ ಇದ್ದಿದ್ದ ಸಾಮಗ್ರಿ ಒಳಗೆ ಇಲಿನ ಓಡಿಸ್ಬಿಡೋಣ್ರಿ. ಇನ್ಮ್ಯಾಲ ನಿಮ್ಮ ಮನೆಯೊಳಗೆ ಜನ್ಮದಾಗ ಬರೋದಿಲ್ರಿ ಅವ. ಮತ್ತು ಹಲ್ಲಿನೂ ಹಂಗೆ ರೀ. ಅವನು ಇದು ಒಂದು ಮಾಡಿಟ್ಬಿಟ್ರಿ ಅಂದ್ರೆ ನಿಮ್ಮ ಮನೆಗೆ ಬರೋದಿಲ್ಲ ಅವ. ಇಲಿ ಮತ್ತು ಹಲ್ಲಿ ಮತ್ತು ಜಿರಳೆ ಇವೆಲ್ಲ ರಾತ್ರಿ ಟೈಮ ಭಾಳ ಅಡ್ಡಾಡೋದಲ್ರಿ. ಹಾಗಾಗಿ ನಾವೀಗ ಫಟಾಫಟ್ ಅಂತ ಅದಕ್ಕೊಂದು ರಾಮಬಾಣದಂಗೆ ಔಷಧಿ ಮಾಡಿಟ್ಬಿಡೋಣ್ರಿ. ಇದನ್ನು ಮಾಡಿಟ್ಬಿಟ್ರೆ ಇನ್ನು ಮ್ಯಾಗ ಅವು ನಿಮ್ಮ ಮನೆಗೆ ಬರೋದಿಲ್ಲ. ನಾನು ಫಸ್ಟಿಗೆ ಒಂದು ಸೌತೆಕಾಯಿ ತೊಗೊಂಡೇನು ನೋಡ್ರಿ. ಈ ಥರ ಸೌತೆಕಾಯಿ ನಿಮ್ಮ ಮನೆಯೊಳಗೆ ಯಾವ ಸೌತೆಕಾಯಿ ಇರ್ತೈತಲ್ಲ ಅದನ್ನಾದರೂ ತೊಗೋಬೋದು. ಅದನ್ನು ತೊಗೊಂಡೆ ಮತ್ತು ಯಾವ ತರಕಾರಿ ಬೇಕಂದ್ರೂ ತೊಗೋಬೋದು. ನಾನೀಗ ಒಂದು ಬೌಲ್ ತೊಗೊಂಡೇನು ನೋಡ್ರಿ. ಅದ್ರೊಳಗೆ 1 ಸ್ಪೂನು ಸೋಡಾ ಹಾಕ್ತೇನೆ ರೀ. ಸೋಡಾ ಜಾಸ್ತಿ ಹಾಕ್ತೇವೆ. ಆಮೇಲೆ 1 ಸ್ಪೂನ್ ಗೋಧಿ ಹಿಟ್ಟು ಹಾಕ್ತೇನೆ ರೀ. ಆಮೇಲೆ ಶೇಂಗಾ ಪುಡಿ ಯಾರ ಮನೆಯೊಳಗೆ ಇರೋದಿಲ್ಲ ಹೇಳ್ರಿ ಶೇಂಗಾ ಪುಡಿ? ಎಲ್ಲಾರ ಮನೆಯೊಳಗೆ ಇದೆ. ಪಲ್ಯ ಮಾಡಾಕಂತೂ ಹಾಕೇ ಹಾಕ್ತೇವೆ ನಾವು. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಶೇಂಗಾ ಪುಡಿ ಹಾಕ್ತೇನೆ ನೋಡ್ರಿ. ಶೇಂಗಾಕ್ಕೆ ಮತ್ತು ಹಿಟ್ಟಿಗೆ ಮತ್ತು ಸಕ್ರೆಗೆ ಇಂಥದಕ್ಕೆಲ್ಲ ಭಾಳ ಇಲಿ ಅಟ್ರಾಕ್ಷನ್ ಆಗೋದು ಮತ್ತು ವಾಸನೆ ಲಘು ಕಂಡು ಹಿಡಿತೈತಿ. ಹಾಗಾಗಿ ಇವನ್ನೆಲ್ಲ ಅದಕ್ಕೆ ಹಾಕ್ತೇವೆ. ಒಂದು ಅರ್ಧ ಸ್ಪೂನ್ ಎಣ್ಣೆ ಮತ್ತು ಒಂದು ಅರ್ಧ ಸ್ಪೂನ್ ಸಕ್ರೆ ಹಾಕಿರ್ತೇನೆ. ಈಗ ಇದನ್ನ ಇಷ್ಟು ಕೂಡ ಕೂಡಿಸ್ಕೊಂಬಿಡೋಣ್ರಿ. ಇದಿಷ್ಟು ಯಾಕೆ ಹಾಕಾಕುತ್ತೇನಂದ್ರೆ ಸೋಡಾ, ಈ ಸೋಡಾಗ ಇಲಿ ತಿಂದ್ಬಿಟ್ರೆ ಅದ್ರ ಹೊಟ್ಟೆ ಒಂದು ಸ್ವಲ್ಪ ಹಿಂಗೆ ನಮ್ಗೆ ಸೋಡಾ ಒಂದು ಸ್ವಲ್ಪ ಜಾಸ್ತಿ ತಿಂದ್ರೆ ಹೆಂಗೆ ತ್ರಾಸ ಆಗ್ತೈತಲ್ರಿ, ಹಂಗೆ ಅದಕ್ಕೆ ಹೊಟ್ಟೆ ತ್ರಾಸು ಭಾಳ ಆಗ್ತೈತಿ. ಅಲ್ಲೇ ವಿಲ ವಿಲ ಒದ್ದಾಡ ಅದಕ್ಕೆ ಇದನ್ನು ಅಡ್ಡಾಡಕ್ಕೆ ಆಗೋದಿಲ್ಲ ರೀ. ಇದನ್ನು ತಿಂದ ಕೂಡಲೇ ಅಲ್ಲೇ ಕುಂತ ಬಿಡ್ತೈತೆ ಅದು. ನೀವು ಆ ಟೈಮ್ನಾಗ ಅದಕ್ಕೆ ಹೊರಗೆ ಹಾಕ್ಬೋದು ನೋಡ್ರಿ. ಭಾಳ ಈಸಿ ಐತಿ. ಮತ್ತು ಮನೆ ಒಳಗಿಂದ ಮಾಡಾಕುಂತೇನೆ ನಾನು, ಯಾವುದೂ 1 ರೂಪಾಯಿನೂ ಹೊರಗಿಂದ ಏನು ತಂದಿಲ್ಲ. ಈಗ ಎಣ್ಣೆ ವಾಸನೆಗೆ ಭಾಳ ಇಲಿ ಜಲ್ದಿ ಬರ್ತಾವ. ಹಾಗಾಗಿ ಇಲ್ಲಿ ಇದು ಎಣ್ಣೆನೂ ಹಾಕೇನಿ. ಇದನ್ನಾಗ ಸೌತೆಕಾಯಿ ಕಟ್ ಮಾಡ್ತೇನೆ ರೀ. ಈಗ ಇದಿಷ್ಟು ರೆಡಿ ಆತ ಪೌಡ್ರ್ ನಮ್ಗೆ. ಸೌತೆಕಾಯಿ ತೊಗೊಂಡಿದ್ವಲ್ಲ ಅದನ್ನು ಕಟ್ ಮಾಡ್ತೇನೆ ನೋಡ್ರಿ. ಟೊಮೆಟೊ ತೊಗೋಬೋದು ನೀವು ಇದ್ರ ಬದ್ಲಿ, ಸೌತೆಕಾಯಿ ಬದ್ಲಿ ಟೊಮೆಟೊ ತೊಗೋರಿ ನೀವು ಸೌತೆಕಾಯಿ ಇಲ್ಲಂದ್ರೆ. ಈಗ ರೌಂಡಾಗಿ ಹೆಚ್ಕೊಂಬಿಡೋಣ್ರಿ ಸೌತೆಕಾಯಿ. ಈಗ ಒಂದು ಇಷ್ಟು ಸಣ್ಣ ಸೌತೆಕಾಯಿ ತೊಗೊಂಡ್ರೆ ನಿಮ್ಮ ಮನೆ ಒಳಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಲಿ ಬರ್ತಾವಲ್ಲ ಅಲ್ಲೆಲ್ಲ ಇಡ್ಬೋದು ನೋಡ್ರಿ ಅವನು. ಜೋಂಡ್ಗ್ಯಾ ಮತ್ತು ಈ ಅವು ಅಂತೂ ಸಿಂಕ್ ಒಳಗೆ ಬಾಂಡೆ ತಿಕ್ಕಿದ ಕೂಡ ರಾತ್ರಿ ಜಗ್ಗಿ ಭಾಳ ಬರ್ತಾವ್ರಿ. ಈಗ ಇದನ್ನು ಸೌತೆಕಾಯಿ ಎಲ್ಲ ಹೆಚ್ಚೋದಾತ್ರಿ. ಈಗ ಅದು ಪೌಡ್ರ್ ರೆಡಿ ಮಾಡಿಟ್ಟಿದ್ವಲ್ಲ, ಈ ಸೌತೆಕಾಯಿ ಮೇಲೆಲ್ಲ ಹಾಕ್ಬಿಡೋಣ್ರಿ. ಈ ರೀತಿ ಹಾಕತ್ತೇನಲ್ರಿ ನಾನು, ಈ ರೀತಿ ಹಾಕತ್ತೇನೆ ನೋಡ್ರಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನಾನು video ನೋಡಾತ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಒಂದು ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಇದೇ ಥರ ಎಲ್ಲರಿಗೂ ಸೌತೆಕಾಯಿ ಮ್ಯಾಗ ಹಾಕೊಂಬಿಡೋಣ್ರಿ.
ಈಗ ಇದು ರೆಡಿ ಆಯ್ತು ನೋಡ್ರಿ. ಈಗ ಸೌತೆಕಾಯಿನ ಒಂದೊಂದು ಒಂದು ಪ್ಲೇಟ್ನಾಗ ತೊಗೊಂಡು ನಮಗೆ ಎಲ್ಲೆಲ್ಲ ಅವು ಇಲಿ ಜೊಂಡ್ಯಾ ಬರ್ತಾವಲ್ರಿ, ಅಲ್ಲೆಲ್ಲ ಇಟ್ಕೊಂಬಿಡೋಣ್ರಿ ಇವನು. ಇದು ಒಂದು ಸತಿ ನೀವು ಮಾಡಿರಿ, ಅವಾಗ ನಿಮಗೆ ಗೊತ್ತಾಗ್ತೈತಿ. ಈಗ ಇದನ್ನು ನಾ ಫಸ್ಟಿಗೆ ಗ್ಯಾಸ್ ಎಲ್ಲ ಒರೆಸ್ಕೊಂಡ ರಾತ್ರಿ ಮಲಗ್ತಿರ್ತೇವಲ್ಲ, ಅವಾಗ ಈ ಥರ ಗ್ಯಾಸಿನ ಬುಡಕ್ಕೆ ಇಟ್ಕೊಂಡೇನಿ ನೋಡ್ರಿ. ಅಲ್ಲೇ ಹಲ್ಲಿ ಜೋಂಡಿಯಾ ಬರೋದು ಭಾಳ ಅಲ್ರಿ, ಹಂಗಾಗಿ ಅಲ್ಲಿ ಇಟ್ಕೊಂಡೇನಿ. ಸಿಂಕಿನ ಕಡೆನೂ ಬಾಂಡೆ ತಿಕ್ಕಿಂದ ಎಲ್ಲ ಅಲ್ಲೇ ಜೋಂಡಿಯಾ ಬರ್ತಾವಲ್ರಿ, ಹಂಗಾಗಿ ಅಲ್ಲಿ ಇಟ್ಟೇನಿ. ಮತ್ತು ಸಿಂಕಿನ ಬುಡಕ್ಕೆ ಪೈಪ್ ಇರ್ತೈತಲ್ಲ, ಅಲ್ಲೂ ಬರ್ತಾವಲ್ರಿ, ಅಲ್ಲಿ ಇಟ್ಟೇನಿ. ಈ ಥರ ಸತ್ತ ಬಿದ್ದ ಬಿಡ್ತಾವೆ ನೋಡ್ರಿ. Thank you for watching.